ಕೊಲೆ ಪ್ರಕರಣ ಹೃದಯವನ್ನ ಛಿದ್ರಗೊಳಿಸಿದೆ. ಈ ಕೃತ್ಯ ಮಾಡುವ ವ್ಯಕ್ತಿತ್ವ ದರ್ಶನ್ ಅವರದ್ದಲ್ಲ, ಕಾನೂನು ರೀತಿ ಶಿಕ್ಷೆ ಅಂದ್ರು ಸುಮಲತಾ. ಡಿ ಗ್ಯಾಂಗ್ಗೆ ಜೈಲೇ ಗತಿ, ಆರೋಪಿಗಳಿಗೆ ಮತ್ತೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ, ರಿಮ್ಯಾಂಡ್ ಅಪ್ಲಿಕೇಶನ್ ನೀಡುವಂತೆ ಕೋರ್ಟ್ಗೆ ಮನವಿ. ಬಿಜೆಪಿಯವರಿಗೆ ವಿಷಯ ಇಲ್ಲ, ಆರ್ ಎಸ್ ಎಸ್ ಹೇಳದಂಗೆ ಕೇಳ್ತಾರೆ. ಮುಡಾ ಸೈಟ್ ಅವರೇ ಕೊಟ್ಟು ಅವರೇ ಆರೋಪ ಮಾಡ್ತಾ ಇದ್ದಾರೆ, ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಬಿಎಂಟಿಸಿ ಬಸ್ ಕೊರತೆ ನೀಗಿಸೋಕೆ ಮುಂದಾದ ಸರ್ಕಾರ, ನಿಗಮಕ್ಕೆ ಮುನ್ನೂರ ಅರವತ್ತು ಕೋಟಿ ವೆಚ್ಚದ ಎಂಟುನೂರ ನಲವತ್ತು ಹೊಸ ಬಸ್, ಡೀಸೆಲ್ ಬಸ್ಸುಗಳಿಗೆ ಮಾತ್ರ ಮಣೆ. ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಭಾರೀ ವರ್ಷಧಾರೆ, ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು, ಕರಾವಳಿಗೆ ನಾಲ್ಕು ದಿನ ಭಾರೀ ಮಳೆಯ ಮುನ್ಸೂಚನೆ.